Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಎರಡು ಅಂಕದ ಕಡ್ಡಾಯ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ಒಂದು ವಿಡಿಯೋದಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಂದ್ರೆ ಕೊಟ್ಟಿರುವಂತಹ ಒಂದು ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂದು ನಾವು ಈ ಸಮಸ್ಯೆಯನ್ನ ಬಿಡಿಸ್ಬೇಕಾಗ್ತದೆ. ಸೊ ಇಲ್ಲಿ ನೋಡಿ, ಈ ರೀತಿಯ ಒಂದು ಸಮಸ್ಯೆಗಳು ಕಡ್ಡಾಯವಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತವೆ. ಹಾಗಾಗಿ ಈ ತರದ ಸಮಸ್ಯೆಗಳನ್ನ ನೀವು ಹೆಚ್ಚು ಹೆಚ್ಚು ಬಿಡಿಸೋದ್ರ ಮೂಲಕ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪ್ರಶ್ನೆಯನ್ನ ನೀವು ಸುಲಭವಾಗಿ ಬಿಡಿಸಿ ಎರಡು ಅಂಕವನ್ನ ಪಡ್ಕೋಬಹುದು. ಹಾಗಾಗಿ ಈ ಒಂದು ಕೊಟ್ಟಿರುವಂತಹ ಸಮಸ್ಯೆಯನ್ನ ಈಗ ನಾವು ಬಿಡಿಸೋಣ. ಪ್ರಶ್ನೆ ಈ ರೀತಿ ಇದೆ: ಏಳು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತೇಳಿ ಎರಡು ಅಂಕಕ್ಕೆ ಕೇಳಲಾಗ್ತದೆ. ಸೊ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ ಈಗಾಗಲೇ ನೀವು ಎಲ್ಲ ತರಗತಿಗಳನ್ನ ಕೇಳಿ ನಿಮ್ಮ ಶಿಕ್ಷಕರು ಹೇಳಿರ್ತಕ್ಕಂಥ ಎಲ್ಲ ವಿವರಗಳನ್ನು ಕೂಡ ತಿಳ್ಕೊಂಡಿದ್ದೀರಿ. ಈಗ ನಾವು ಒಂದು ಪರೀಕ್ಷಾ ನೋಟ ಅಷ್ಟೇನೆ ಇದು. ಸೊ ಯಾವ್ಯಾವ ಪ್ರಶ್ನೆಗಳು ಕಡ್ಡಾಯ ಇರ್ತವೆ, ಯಾವ್ಯಾವ ಇರಲ್ಲ, ಆ ರೀತಿಯಾಗಿ ಸಮಸ್ಯೆಗಳನ್ನ ಒಂದು ನೇರವಾಗಿ ಗ್ಲಾನ್ಸ್ ಮಾಡೋದ್ರ ಮೂಲಕ ಬಿಡಿಸೋಣ ಇದನ್ನ. ಸೊ ಈಗ ನೋಡಿ, ಇಲ್ಲಿರ್ತಕ್ಕಂತಹ ಒಂದು ಸಂಖ್ಯೆ ಏಳು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದರೆ ಇದನ್ನ ನಾವು ಯಾವ ಸಂಖ್ಯೆ ಆಗಿರ್ಲಿ ಅಂತ ಅನ್ಕೋಣ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಅನ್ಕೋಣ. ಸೊ ಏಳು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ಸೊ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದ್ರೆ, ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಏನು? ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆಯೋ ಮತ್ತು ಪಿ ಮತ್ತು ಕ್ಯೂಗಳು ಇಂಟೀಜರ್ಸ್ ಅಂದ್ರೆ ಪೂರ್ಣಾಂಕಗಳಾಗಿರ್ತವೆ, ಮತ್ತೆ ಕ್ಯೂ ಅಂತಕ್ಕಂಥದ್ದು ಸೊನ್ನೆಗೆ ಸಮನಾಗಿರಬಾರದು. ಆ ಕಂಡೀಷನ್ ಪ್ರಕಾರ ಸೊ ಕೊಟ್ಟಿರುವಂತಹ ಸಂಖ್ಯೆ ಏನಾಗಿರ್ಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಕ್ಕಂಥದ್ದು. ಸೊ ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಇರೋ ಹಾಗೆ ಇರುವಂತ ಸಂಖ್ಯೆಗಳು ಅಂತಕ್ಕಂಥ. ಹಾಗಾದ್ರೆ ಆದ್ದರಿಂದ ಏಳು ಪ್ಲಸ್ ರೂಟ್ ಐದು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತಂದ್ರೆ ಅದು ಯಾವುದಕ್ಕೆ ಸಮ? ಪಿ ಬೈ ಕ್ಯೂ ಅದಕ್ಕೆ ಸಮ ಆಗಿರುತ್ತೆ. ಮತ್ತೆ ಇಲ್ಲಿ ಪಿ ಕಮ ಕ್ಯೂ ಅಂತಕ್ಕಂಥವು ಝೆಡ್ ಇಂಟೀಜರ್ಸ್ ಅಂದ್ರೆ ಪೂರ್ಣಾಂಕಗಳಿಗೆ ಆ ಸೇರಿರ್ಬೇಕು. ಪಿ ಮತ್ತು ಕ್ಯೂ ಅಂಶ ಛೇದಗಳು ಪೂರ್ಣಾಂಕಗಳಿಗೆ ಸೇರಿರ್ಬೇಕು. ಮತ್ತು ಕ್ಯೂ ಅಂತಕ್ಕಂಥದ್ದು ಸೊನ್ನೆಗೆ ಸಮ ಆಗಿರಬಾರದು. ಈ ಕಂಡೀಷನ್ಗೆ ಒಳಪಟ್ಟು ಈ ಪಿ ಬೈ ಕ್ಯೂ ರೂಪದಲ್ಲಿ ಏಳು ಪ್ಲಸ್ ರೂಟ್ ಐದು ಇರುತ್ತೆ ಅಂತ ನಾವು ಅನ್ಕೋಬೇಕು ಅಂತ. ಸೊ ಈಗ ಏನ್ ಮಾಡ್ತೀವಿ ನಾವು, ಭಾಗಲಬ್ಧದ ಒಂದು ಸಂಖ್ಯೆಗಳನ್ನ ಒಂದು ಕಡೆ, ಅಭಾಗಲಬ್ಧ ಸಂಖ್ಯೆಯನ್ನ ಒಂದು ಕಡೆ, ಸೊ ಎರಡು ಕಡೆ ಈಕ್ವಲ್ಸ್ ಇಂದ ಎರಡು ಕಡೆ ನಾವೇನ್ ಮಾಡ್ಬೇಕು, ಭಾಗಲಬ್ಧ ಪಾರ್ಟ್ ಒಂದ್ ಕಡೆ, ಅಭಾಗಲಬ್ಧ ಪಾರ್ಟ್ ಒಂದ್ ಕಡೆ ಮಾಡ್ಕೋಬೇಕು. ಸೊ ಹಾಗಾದ್ರೆ ಏನ್ ಮಾಡೋಣ ಅಂತಂದ್ರೆ ನೋಡಿ, ಇಲ್ಲಿ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಏಳು ಇದೆಯಲ್ಲ, ಸೊ ಇದು ಅಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ. ಸೊ ಇದಕ್ಕೆ ಏನ್ ಮಾಡೋಣ, ಈ ಭಾಗಲಬ್ಧ ಸಂಖ್ಯೆಯನ್ನ ಈ ಕಡೆಗೆ ಹಾಕ್ಬಿಟ್ಟು ಅಭಾಗಲಬ್ಧ ಒಂದು ಭಾಗವನ್ನ ಒಂದ್ ಕಡೆ ಮಾತ್ರ ಉಳಿಸ್ಕೊಳ್ಳೋಣ. ಇದನ್ನ ರೂಟ್ ಐದು ಒಂದ್ ಕಡೆ ಉಳಿಸ್ಕೊಂಡ್ಬಿಟ್ಟು ರೂಟ್ ಐದು is equal to P by Q minus plus ಏಳು ಈ ಕಡೆ ಬಂತು ಅಂದ್ರೆ ಮೈನಸ್ ಏಳು ಆಗುತ್ತೆ. ಸೊ ಡಿವೈಡೆಡ್ ಬೈ ಒಂದು ಅಂತ ನಾವು ಅದನ್ನ ಬರೀತೀವಿ. ಸೊ ಈಗ ರೂಟ್ ಐದು ಇಲ್ಲೇ ಬರ್ಕೊಂಡು ಕ್ಯೂ ಮತ್ತು ಒಂದಕ್ಕೆ ಲಾಸ ತೆಗೆದುಕೊಂಡ್ರೆ ಕ್ಯೂ ಬರುತ್ತೆ. ಸೊ ಈಗ ಕ್ಯೂ ಇಂದ ಭಾಗಾಕಾರ ಒಂದು ಬರುತ್ತೆ. ಕ್ಯೂ ಒಂದ್ಲಿ ಕ್ಯೂ ಒಂದು ಇಂಟು ಪಿ ಅಂತಂದ್ರೆ ಪಿ ಮೈನಸ್ ಒಂದು into Q Q Q into ಏಳು ಏಳು ಕ್ಯೂ ಬರುತ್ತೆ. ಈಗ ರೂಟ್ ಐದು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಪಿ ಮೈನಸ್ ಏಳು ಕ್ಯೂ ಬೈ ಕ್ಯೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ, ಯಾಕೆಂದ್ರೆ ಅವೆರಡು ಸಮ ನೋಡಿ. ಸೊ ಪಿ ಮೈನಸ್ ಏಳು ಕ್ಯೂ ಬೈ ಕ್ಯೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ರೂಟ್ ಐದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಅದನ್ನ ಇಲ್ಲಿ ಬರೆಯೋಣ. ಆದ್ದರಿಂದ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ, ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಪಿ ಮೈನಸ್ ಏಳು ಕ್ಯೂ ಡಿವೈಡೆಡ್ ಬೈ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ವಾಸ್ತವವಾಗಿ ರೂಟ್ ಐದು ಭಾಗಲಬ್ಧ ಸಂಖ್ಯೆಯಲ್ಲ, ಅದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಏನು? ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲವೋ ಆ ಎಲ್ಲ ಸಂಖ್ಯೆಗಳನ್ನ ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಅಂದ್ರೆ ಅವುಗಳನ್ನ ರೂಟ್ ಅಳವಡಿಸಿ ಬರೀತೀವಿ. ಸೊ ಅವುಗಳೆಲ್ಲವೂ ಕೂಡ ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೋಡಿ, ರೂಟ್ ಐದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಪಿ ಮೈನಸ್ ಏಳು ಕ್ಯೂ ಬೈ ಕ್ಯೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ. ಆದರೆ ವಾಸ್ತವವಾಗಿ ವಾಸ್ತವವಾಗಿ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆಯಲ್ಲ.
ಅದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಏಳು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಹೇಳಿಕೆ ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಹೇಳಿಕೆ ತಪ್ಪು. ನಮ್ಮ ಹೇಳಿಕೆ ತಪ್ಪು ಅಥವಾ ನಮ್ಮ ಊಹೆ ತಪ್ಪು. ಆದ್ದರಿಂದ ಏಳು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಈ ತೀರ್ಮಾನಕ್ಕೆ ನಾವು ಬರ್ತೇವೆ. ಇನ್ನೊಂದ್ಸರಿ ನೋಡೋಣ. ಏಳು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಂದ್ರೆ ಇದನ್ನ ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತ ಅನ್ಕೋಣ. ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿರ್ಬೇಕು ಮತ್ತು ಪಿ ಕ್ಯೂಗಳು ಪೂರ್ಣಾಂಕಗಳಾಗಿರ್ಬೇಕು ಮತ್ತು ಕ್ಯೂ ಅಂತಂದ್ರೆ ಛೇದದಲ್ಲಿರ್ತಕ್ಕಂಥದ್ದು ಸೊನ್ನೆಗೆ ಸಮನಾಗಿರ್ಬಾರ್ದು. ಸೊ ಇಲ್ಲಿ ಏನ್ ಮಾಡ್ಕೊಳ್ತೀವಿ, ಸಮೀಕರಣವನ್ನ ಆ ಕಡೆ ಈ ಕಡೆ ಹಾಕೊಳ್ತಕ್ಕಂಥದ್ದು. ಭಾಗಲಬ್ಧದ ಭಾಗ ಒಂದ್ ಕಡೆ, ಅಭಾಗಲಬ್ಧದ ಭಾಗ ಒಂದ್ ಕಡೆ. ಸೊ ರೂಟ್ ಐದು is equal to P by Q minus ಏಳು ಬೈ ಒಂದು. ಸೊ ಇಲ್ಲಿ ನೋಡಿ, ಕ್ಯೂಗೆ ಮತ್ತೆ ಒಂದಕ್ಕೆ ಲಾಸಹ ಕ್ಯೂ ತಗೊಂಡ್ಬಿಟ್ಟು ನೋಡಿ ಭಾಗಾಕಾರ ಮಾಡಿದಾಗ ಪಿ ಮೈನಸ್ ಏಳು ಕ್ಯೂ ಮೇಲ್ ಬರುತ್ತೆ. ಸೊ ಇಲ್ಲಿ ರೂಟ್ ಐದು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಪಿ ಮೈನಸ್ ಏಳು ಕ್ಯೂ ಬೈ ಕ್ಯೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅವೆರಡೂ ಕೂಡ ಸಮ ಆಗಿರೋದ್ರಿಂದ ಇದು ಭಾಗಲಬ್ಧ ಆಗಿದ್ರೆ ಇದು ಭಾಗಲಬ್ಧ ಆಗಿರ್ಬೇಕು ಅಂತ ಆ ಊಹೆ ಮೇಲೆ ಬರೀತಾರೆ. ಆದರೆ ವಾಸ್ತವವಾಗಿ ರೂಟ್ ಐದು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದು ಅಭಾಗಲಬ್ಧ ಸಂಖ್ಯೆ. ಯಾಕೆಂದ್ರೆ ಇದು ಪಿ ಬೈ ಕ್ಯೂ ರೂಪದಲ್ಲಿಲ್ಲ, ಮತ್ತೆ ಇಲ್ಲಿ ರೂಟ್ ಅನ್ನು ಹೊಂದಿರೋದ್ರಿಂದ ಇದು ಅಭಾಗಲಬ್ಧ ಸಂಖ್ಯೆನೇ. ಆದ್ರಿಂದ ಏಳು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತಕ್ಕಂಥ ಏನು ನಮ್ಮ ಊಹೆ ಇತ್ತು ಅಥವಾ ಹೇಳಿಕೆ ಇತ್ತು ಅದು ತಪ್ಪು. ಆದ್ರಿಂದ ಈ ಏಳು ಪ್ಲಸ್ ರೂಟ್ ಐದು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಭಾಗಲಬ್ಧ ಸಂಖ್ಯೆ ಪ್ಲಸ್ ಅಭಾಗಲಬ್ಧ ಸಂಖ್ಯೆ ಎರಡನ್ನೂ ಕೂಡಿದ್ರೆ ಸೊ ಬರ್ತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ, ಅದು ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತೆ. ಆದ್ರಿಂದ ಈ ಒಂದು ವಿಷಯವನ್ನ ನೀವು ತಿಳ್ಕೊಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಸುಲಭವಾಗಿ ಸಾಮಾನ್ಯವಾಗಿ ಈ ರೀತಿ ಇರ್ತಕ್ಕಂಥ ಸಮಸ್ಯೆಗಳನ್ನೇ ನಿಮ್ಗೆ ಕೊಡ್ತಾರೆ ಪರೀಕ್ಷೆಯಲ್ಲಿ. ಹಾಗಾಗಿ ಈ ಕ್ರಮಗಳನ್ನು ಅನುಸರಿಸ್ಬಿಟ್ರೆ ನಿಮಗೆ ಎರಡು ಮಾರ್ಕ್ಸ್ ಸುಲಭವಾಗಿ ಸಿಗುತ್ತೆ ಅಂತಕ್ಕಂಥ. Okay, thank you friends.
ಹಾಯ್ ಫ್ರೆಂಡ್ಸ್, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಎರಡು ಅಂಕದ ಕಡ್ಡಾಯ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈ ಒಂದು ಪ್ರಶ್ನೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಂದರೆ ಕೊಟ್ಟಿರುವಂತಹ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರಶ್ನೆಗಳಿರ್ತದೆ. ಸೊ ಈಗ ಒಂದನೇ ಮೊದಲನೇ ಲೆಕ್ಕ, ನಾವೇನು ಎರಡು ದ್ವಿಪದ ಇರ್ತಕ್ಕಂತ ಒಂದು ಸಂಖ್ಯೆಗಳನ್ನ ನಾವು ಅಭಾಗಲಬ್ಧ ಸಂಖ್ಯೆಗಳು ಎಂದು ಸಾಧಿಸಿ ತೋರಿಸಿದ್ವಿ. ಈಗ ಎರಡನೇ ಸಮಸ್ಯೆನಲ್ಲಿ ಒಂದೇ ಸಂಖ್ಯೆ ಏಕ ಪದ ಇರುವಂತದ್ದನ್ನ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ನಾವು ತೋರಿಸ್ಬೇಕಾಗತ್ತೆ. ಸೊ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಆಗುತ್ತೆ, ಬಿಟ್ರೆ ಆ ಇನ್ನು ಬಹಳ ಸುಲಭವಾಗಿ ಇದನ್ನ ಸಾಧಿಸಿ ತೋರಿಸ್ಬೋದು. ಮತ್ತೆ ಸಾಮಾನ್ಯವಾಗಿ ಪರೀಕ್ಷೆನಲ್ಲಿ ಈ ರೀತಿ ಇರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿಲ್ಲ, ಆದ್ರೂ ಕೂಡ ಇದು ನೀವು ತಿಳ್ಕೊಳ್ಳಿ ಅಂತೇಳಿ ನಾನು ಈ ಸಮಸ್ಯೆನ ಬಿಡಿಸ್ತಾ ಇದ್ದೀನಿ. ಸೊ ಇದಕ್ಕೆ ಪರಿಹಾರ. ಸೊ ಈಗ ಮಾಮೂಲಿ ಕ್ರಮ ಏನು ಅಂತಂದ್ರೆ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದ್ರೆ ಆಕ್ಚುಲ್ ಆಗಿ ರೂಟ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದು ವಾಸ್ತವವಾಗಿ ಅದು ಅಭಾಗಲಬ್ಧನೇ. ಆದ್ರೆ ಪ್ರೂವ್ ಮಾಡ್ಬೇಕಾದ್ರೆ ಕೆಲವು ಸ್ಟೆಪ್ಸ್ ಗಳನ್ನ ನಾವಿಲ್ಲಿ ಅಳವಡಿಸಬೇಕಾಗ್ತದೆ. ಸೊ ಹಾಗಾಗಿ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಈಗಾಗಲೇ ಗೊತ್ತಿದೆ ನಿಮಗೆ, ಪಿ ಬೈ ಕ್ಯೂ ರೂಪದಲ್ಲಿ ಇರ್ತಕ್ಕಂಥದ್ದು. ಸೊ ಆದ್ದರಿಂದ ಸೊ ರೂಟ್ ಮೂರು is equal to P by Q. ಇಲ್ಲಿ ಪಿ ಮತ್ತು ಕ್ಯೂಗಳು ಬಿಲಾಂಗ್ಸ್ ಟು ಝೆಡ್ ಆಗಿರ್ಬೇಕು, ಮತ್ತೆ Q is not is equal to ಸೊನ್ನೆ ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ ಪಿ ಮತ್ತು ಕ್ಯೂಗಳು ಏನಾಗಿರ್ಲಿ ಅಂತಂದ್ರೆ ಝೆಡ್ ಗಣದಲ್ಲಿ ಇದ್ರೂ ಕೂಡ ಅವು ಸಹ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ಲಿ ಅಂತ ಅನ್ಕೊಳ್ಳೋಣ. ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಇದು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ಲಿ ಅಂತ. ಸೊ ಇದನ್ನೆಲ್ಲ ನಾವು ಸೊಲ್ಯೂಷನ್ ಕಂಡುಹಿಡ್ಕೊಂಡ ನಂತರ ಬರ್ತಕ್ಕಂಥವು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿದ್ರೆ, ಈಗ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನು ಅಂದ್ರೆ ಆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳು ಒಂದು ಮತ್ತು ಅವೇ ಸಂಖ್ಯೆ ಆಗಿ ಆಗಿದ್ರೆ ಅವುಗಳನ್ನ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ, ಅಂದ್ರೆ ಪ್ರೈಮ್ ನಂಬರ್ಸ್ ಅಂತ ಕರೀತಾರೆ. ಆ ರೀತಿ ಬಂದ್ರೆ ಆವಾಗ ಏನಾಗುತ್ತೆ, ಅದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಆ ರೀತಿ ಇಲ್ದೇನೆ ಬೇರೆ ಬೇರೆ ಬಂದ್ರೆ ಸೊ ಅವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಲ್ಲ, ಅವು ಬೇರೆ ರೀತಿನಲ್ಲಿ ಇರ್ತವೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗುತ್ತೆ. ಸೊ ಈಗ ಏನ್ ಮಾಡ್ಬೇಕು ನೋಡಿ, ಇಲ್ಲಿ ಓರೆ ಗುಣಾಕಾರ ಮಾಡ್ಕೋಬೇಕು. ರೂಟ್ ಮೂರು ಮತ್ತೆ ಕ್ಯೂಗಳನ್ನು ಓರೆ ಗುಣಾಕಾರ ಮಾಡಿದ್ರೆ ರೂಟ್ ಮೂರು ಕ್ಯೂ is equal to P ಅಂತ ಬರುತ್ತೆ. ಸೊ ಈಗ ಏನ್ ಮಾಡೋಣ, ಎರಡೂ ಕಡೆ ವರ್ಗ ಮಾಡಿದಾಗ ಎರಡೂ ಕಡೆ ವರ್ಗ ಮಾಡಿದಾಗ ಎರಡೂ ಕಡೆ ವರ್ಗ ಮಾಡಿದಾಗ ಅಂತಂದ್ರೆ ಏನ್ ಬರುತ್ತಪ್ಪ ಇಲ್ಲಿ ಅಂತಂದ್ರೆ ರೂಟ್ ಮೂರು Q whole square is equal to P square. So ಇದು ರೂಟ್ ಮೂರು ಹೋಲ್ ಸ್ಕ್ವೇರ್ ಅಂದ್ರೆ ಮೂರು ಬರುತ್ತೆ, ಕ್ಯೂ ಸ್ಕ್ವೇರ್ಗೆ Q square is equal to P square ಅಂತ ಹೇಳ್ತೀವಿ. ಸೊ ಈಗ ಏನ್ ಮಾಡೋಣ ಅಂತಂದ್ರೆ ಈ ಮೂರನ್ನು ಓರೆ ಗುಣಾಕಾರ ಮಾಡಿ ಇದ್ರ ಕೆಳಗಡೆ ತರೋಣ. ನೋಡಿ, ಇದಕ್ಕೆ ಸಮೀಕರಣ ಒಂದು ಅಂತ ಕರೆಯೋಣ, ಇದು ಬೇಕಾಗುತ್ತೆ ಮುಂದೆ, ಸಮೀಕರಣ ಒಂದು. ಸೊ ಈಗ Q square is equal to P square by ಮೂರು. ಅಂದ್ರೆ ಈ ಪಿ ಸ್ಕ್ವೇರ್ ಅನ್ನ ಮೂರು ಭಾಗಿಸುತ್ತದೆ, ಪಿ ಅಂದ್ರೆ ಪಿ ಸ್ಕ್ವೇರ್ ನ ವರ್ಗಮೂಲ ಪಿ, ಪಿ ಅನ್ನು ಕೂಡ ಮೂರು ಭಾಗಿಸುತ್ತದೆ ಅಂತ ಬರೀಬೇಕು. ಸೊ ಈಗ ಅದನ್ನ ಬರೆಯೋಣ. ಕ್ಯೂ ಪಿ ಸ್ಕ್ವೇರ್ ಅನ್ನು ಮೂರು ಭಾಗಿಸುತ್ತದೆ. ಅದೇ ರೀತಿ ಪಿ ಸ್ಕ್ವೇರ್ ನ ವರ್ಗಮೂಲ ಪಿ ಅನ್ನು ಕೂಡ ಏನ್ ಮಾಡುತ್ತೆ, ಮೂರು ಭಾಗಿಸುತ್ತದೆ. ಸೊ ಇದಕ್ಕೆ ಸಮೀಕರಣ ಎರಡು ಅಂತ ಕರೆಯೋಣ. ಈಗ ಏನ್ ಮಾಡ್ಕೊಳ್ತೀವಿ ಅಂತಂದ್ರೆ ಪಿ is equal to ಮೂರು ಕೆ ಅಂತ ಬರ್ಕೊಳ್ಳೋಣ. ಅಂದ್ರೆ ಈ ಪಿ ಅಂತಕ್ಕಂಥದ್ದು ಮೂರು ಕೆ ಆಗಿರಲಿ ಅಂತ, ಮೂರು ಕೆ ಆಗಿರಲಿ. ಇಲ್ಲಿ ಕೆ ಅಂತಂದ್ರೆ ಏನು, ಒಂದು ಪೂರ್ಣಾಂಕ, ಕೆ ಒಂದು ಪೂರ್ಣಾಂಕ ಆಗಿದೆ. ಸೊ ಇದನ್ನ ಪಿ is equal to ಮೂರು ಕೆ ಅನ್ನ ನೋಡಿ ಇಲ್ಲಿ ಸಮೀಕರಣ ಒಂದರಲ್ಲಿ ಹಾಕ್ಬಿಡೋಣ. ಅವಾಗ ಏನಾಗುತ್ತೆ ನೋಡೋಣ. ಸೊ ಮೂರು Q square is equal to P square ಅಂತಂದ್ರೆ ಪಿ ಸ್ಕ್ವೇರ್, ಮೂರು Q square is equal P square. P ಜಾಗದಲ್ಲಿ ಏನಾಗ್ತದೆ, ಮೂರು ಕೆ ಆಗ್ತದೆ. ಸೊ ಮೂರು ಕೆ ಹೋಲ್ ಸ್ಕ್ವೇರ್. ಸೊ ಈಗ ಮೂರು Q square is equal to ಮೂರ್ ಮೂರ್ಲಿ ಒಂಬತ್ತು ಕೆ ಸ್ಕ್ವೇರ್ ಆಗ್ತದೆ. ಸೊ ಈಗ ಏನ್ ಮಾಡೋಣ, Q square is equal to ಒಂಬತ್ತು ಕೆ ಸ್ಕ್ವೇರ್ ಬೈ ಮೂರು. ನೋಡಿ ಇದನ್ನ ಬಾಕ್ಸಿದ್ರೆ Q square is equal to ಮೂರು ಅಂದ ಮೂರ್ ಮೂರ್ಲ ಮೂರು ಕೆ ಸ್ಕ್ವೇರ್ ಬರುತ್ತೆ, ಹೌದಾ? ಸೊ ಮೂರ್ ಒಂದ್ಲಿ ಮೂರ್ ಮೂರ್ಲಿ. ಸೊ ಈಗ ಇದನ್ನ ಕ್ಯೂ ಸ್ಕ್ವೇರ್ ಅನ್ನ ಮೂರಿಂದ ಓರೆ ಗುಣಾಕಾರ ಮಾಡ್ಬಿಟ್ರೆ ನೋಡಿ ಕ್ಯೂ ಸ್ಕ್ವೇರ್ ಬೈ ಮೂರು is equal to K square ಅಂತ. ಅಂದ್ರೆ ಇದರ ಅರ್ಥ ಏನು, ಕ್ಯೂ ಸ್ಕ್ವೇರ್ ಅನ್ನ ಮೂರು ಭಾಗಿಸುತ್ತದೆ ಮತ್ತೆ ಕ್ಯೂ ಸ್ಕ್ವೇರ್ ವರ್ಗಮೂಲ ಕ್ಯೂ ಅನ್ನು ಕೂಡ ಮೂರು ಭಾಗಿಸುತ್ತದೆ. ಅದನ್ನು ಬರೆಯೋಣ. ಸೊ ಆದ್ದರಿಂದ ಕ್ಯೂ ಸ್ಕ್ವೇರ್ ಅನ್ನು ಮೂರು ಭಾಗಿಸುತ್ತದೆ.
ಅದೇ ರೀತಿ ಕ್ಯೂ ಅನ್ನು ಕೂಡ ಮೂರು ಭಾಗಿಸುತ್ತದೆ. ಸೊ ಇದರಿಂದ ಏನ್ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಪಿ ಅನ್ನು ಕೂಡ ಮೂರು ಭಾಗಿಸುತ್ತೆ ಅಂತಂದ್ರೆ, ಮತ್ತೆ ಇಲ್ಲಿ ಕ್ಯೂ ಅನ್ನು ಕೂಡ ಮೂರು ಭಾಗಿಸುತ್ತದೆ ಅಂತಂದ್ರೆ ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನ ಮೂರನ್ನೇ ಹೊಂದಿದವೆ ಅಂತ ಅಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ಇವು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ಲಿ ಅಂತಂದ್ರೆ ಅವು ಆಗಿಲ್ಲ ಅಂತ. ಸೊ ಯಾಕೆಂತಂದ್ರೆ ಪಿ ಬೈ ಕ್ಯೂಗಳು ಏನಾಗಿತ್ತು, ಅವಿಭಾಜ್ಯ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನಾಗಿರ್ಬೇಕಾಗಿತ್ತು, ಅವುಗಳ ಆ ಅಪವರ್ತನಗಳು ಒಂದು ಮತ್ತು ಅದೇ ಸಂಖ್ಯೆ ಆಗಿರ್ಬೇಕಾಯ್ತು. ಆದ್ರೆ ಇಲ್ಲಿ ಅಪವರ್ತನಗಳು ಏನಾಗಿದೆ, ಸಾಮಾನ್ಯ ಅಪವರ್ತನ ಇಲ್ಲೂ ಮೂರಿದೆ ಇಲ್ಲೂ ಮೂರಿದೆ. ಆದ್ರಿಂದ ಈ ಎಲ್ಲ ನಮ್ಮ ಪ್ರಯತ್ನ ಏನು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತಕ್ಕಂಥ ಏನ್ ಪ್ರಯತ್ನ ಇತ್ತು ಅದು ತಪ್ಪು, ಆ ಊಹೆ ತಪ್ಪು ಅಂತ ನಾವ್ ಹೇಳ್ತೀವಿ. ಆದ್ದರಿಂದ ಸೊ ಇಲ್ಲಿ ಬರೆಯೋಣ. ಸೊ ಆದ್ದರಿಂದ ಸಮೀಕರಣ, ಇದಕ್ಕೆ ಸಮೀಕರಣ ಮೂರು ಅಂತ ಕೊಟ್ಬಿಡೋಣ. ಸಮೀಕರಣ ಎರಡು ಮತ್ತು ಮೂರರಿಂದ ಸಮೀಕರಣ ಎರಡು ಮತ್ತು ಮೂರರಿಂದ ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನ ಮೂರನ್ನು ಹೊಂದಿವೆ. ಆದ್ದರಿಂದ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು. ಸೊ ನೋಡಿ, ಈ ರೀತಿಯಾಗಿ ನೀವು ಬರಿಬೇಕಾಗ್ತದೆ. ಸೊ ಇನ್ನೊಂದ್ಸರಿ ನೋಡೋಣ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ರೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತ ಅನ್ಕೊಳ್ಳೋಣ. ಅವಾಗ ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕು, ಮತ್ತೆ ಪಿ ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ಲಿ ಅಂತ ಅನ್ಕೊಳ್ಳೋಣ. ಈಗ ಇಲ್ಲಿರ್ತಕ್ಕಂಥದ್ದನ್ನ ನೋಡಿ, ರೂಟ್ ಮೂರು ಕ್ಯೂ ಓರೆ ಗುಣಾಕಾರ ಮಾಡ್ಕೊಂಡ್ರೆ ರೂಟ್ ಮೂರು Q is equal to P ಬರುತ್ತೆ. ಇದನ್ನ ಎರಡೂ ಕಡೆ ವರ್ಗ ಮಾಡಿದಾಗ ಸೊ ರೂಟ್ ಮೂರು Q whole square is equal P square ಅಂದ್ರೆ ಎಷ್ಟು ಬರುತ್ತೆ, ಮೂರು Q square is equal P square. ಇದಕ್ಕೆ ಸಮೀಕರಣ ಒಂದು ಅಂತ ಕರಿತೀವಿ. So Q square is equal P square by ಮೂರು ಮಾಡ್ಕೊಂಡು ಓರೆ ಗುಣಾಕಾರ.
ಇಲ್ಲಿ ಪಿ ಸ್ಕ್ವೇರ್ ಅನ್ನ ಮೂರು ಭಾಗಿಸುತ್ತೆ, ಪಿ ಅನ್ನು ಕೂಡ ಮೂರು ಭಾಗಿಸುತ್ತೆ. ಇದಕ್ಕೆ ಸಮೀಕರಣ ಎರಡು. ಅದೇ ರೀತಿನೇ ಪಿ is equal to ಮೂರು ಕೆ ಆಗಿರ್ಲಿ, ಕೆ ಒಂದು ಪೂರ್ಣಾಂಕ ಆಗಿರ್ಲಿ. ಸೊ ಅವಾಗ ಏನಾಗುತ್ತೆ, ಮೂರು Q square is equal to P square ಅಂದ್ರೆ ಮೂರು ಕೆ ಹೋಲ್ ಸ್ಕ್ವೇರ್, ಇದನ್ನ ಒಂಬತ್ತು ಕೆ ಸ್ಕ್ವೇರ್ ಇದೆಲ್ಲ ಸಂಕ್ಷಿಪ್ತ ಮಾಡ್ಕೊಂಡ್ರೆ Q square is equal to ಮೂರು ಕೆ ಸ್ಕ್ವೇರ್ ಬರುತ್ತೆ. ಅವಾಗ ಕ್ಯೂ ಸ್ಕ್ವೇರ್ ಬೈ ಮೂರು is equal to K square. ಇಲ್ಲಿ ಕ್ಯೂ ಸ್ಕ್ವೇರ್ ಅನ್ನ ಮೂರು ಭಾಗಿಸುತ್ತೆ, ಕ್ಯೂ ಅನ್ನು ಕೂಡ ಮೂರು ಭಾಗಿಸುತ್ತೆ. ಇದಕ್ಕೆ ಸಮೀಕರಣ ಮೂರು. ಸಮೀಕರಣ ಎರಡು ಮತ್ತೆ ಮೂರನ್ನ ನೋಡಿದಾಗ ಈ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ಲಿ ಅಂತ ಅನ್ಕೊಂಡ್ವಿ. ಆದ್ರೆ ಇಲ್ಲಿ ಏನಾಗಿದಾವೆ, ಪಿ ಮತ್ತು ಕ್ಯೂಗಳು ಎರಡೂ ಕೂಡ ಒಂದೇ ಸಾಮಾನ್ಯ ಅಪವರ್ತನ ಮೂರನ್ನ ಹೊಂದಿದಾವೆ. ಇದು ಕೂಡ ಮೂರಿದೆ, ಇದು ಮೂರಿದೆ. ಸೊ ಹಾಗಾಗಿ ಆ ರೂಟ್ ಮೂರು ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥ ನಮ್ಮ ಊಹೆ ತಪ್ಪು. ಆದ್ರಿಂದ ರೂಟ್ ಮೂರು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಹೊರತು ಭಾಗಲಬ್ಧ ಸಂಖ್ಯೆ ಆಗಿರ್ಲಿಕ್ಕೆ ಚಾನ್ಸ್ ಇಲ್ಲ ಅಂತಕ್ಕಂಥ. ಸೊ ಸ್ಟೂಡೆಂಟ್ಸ್, ಈ ರೀತಿಯ ಸಮಸ್ಯೆಗಳನ್ನ ಬಹುಶಃ ಇದರಲ್ಲಿ ಒಂದನೇ ಸಮಸ್ಯೆ ಏನಿದೆಯಲ್ಲ ಆ ತರ ಪ್ಯಾಟರ್ನ್ ಉಳ್ಳಂತ ಪ್ರಶ್ನೆಗಳನ್ನ ಪರೀಕ್ಷೆ ಕೇಳ್ತಾರೆ. ಈ ತರದ ಒಂದು ಸಮಸ್ಯೆಗಳನ್ನ ಕೇಳಿರ್ತಕ್ಕಂಥದ್ದು ಕಡಿಮೆ. ಹಾಗಾಗಿ ಆದ್ರೆ ಆ ಎರಡನ್ನೂ ಕೂಡ ನೀವು ನೋಡ್ಕೊಂಡ್ರೆ ಪರೀಕ್ಷೆಯಲ್ಲಿ ಯಾವ ತರ ವಿಧಾನದಲ್ಲಿ ಕೊಟ್ಟರು ಕೂಡ ನಿಮಗೆ ಅದನ್ನ ಸುಲಭವಾಗಿ ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ, ಆಮೇಲೆ ಪ್ರಮುಖವಾಗಿ ಒಂದು ಸಂತೋಷದ ವಿಷಯ ಅಂತಂದ್ರೆ ನನ್ನ ಚಾನಲ್ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಅನ್ನ ಹೊಂದಿರೋದ್ರಿಂದ ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿ ಈ ಚಾನಲ್ ಅನ್ನ ಬೆಳೆಸಿದ್ದೀರಿ ವಿದ್ಯಾರ್ಥಿಗಳೇ, ಸ್ನೇಹಿತರೆ. ಹಾಗಾಗಿ ಇದೇ ಒಂದು ಪ್ರೀತಿ ವಿಶ್ವಾಸ ಮುಂದೆನೂ ಕೂಡ ಇರಲಿ ಅಂತ ಹೇಳ್ತಾ, thank you friends.